ಬೆಳಗಾವಿಯ ವಡಗಾಂವ ನಗರದ ಸಾಯಿ ಕಾಲೋನಿಯಲ್ಲಿ ನೇಕಾರ ವೃತ್ತಿ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ ಸಹಾಯ ಮಾಡುವ ಮೂಲಕ ಜಮಾಯಿತೆ ಎ ಇಸ್ಲಾಮಿ ಹಿಂದ್ HRS Hindu Muslim ಭೇದವಿಲ್ಲದೆ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಬೆಳಗಾವಿಯ ಸಾಯಿನಗರ ಕಾಲೋನಿಯಲ್ಲಿ ವಾಸ ಮಾಡಿರುವ ಎರಡು ಕುಟುಂಬಗಳು ಮಳೆಗಾಲದಲ್ಲಿ ಸೋರುವ ಮನೆಯಲ್ಲಿ ವಾಸವಾಗಿದ್ವು. ಈ ಕುರಿತು ಜಮಾಯತೆ ಇಸ್ಲಾಮಿ ಇ ಹಿಂದ್ HRS ಸಂಘಟನೆಗೆ ಮಾಹಿತಿ ನೀಡಿದಾಗ ಮಳೆಗಾಲದ ಸಂದರ್ಭದಲ್ಲಿ ಇಲ್ಲಿನ ಅನೇಕ ಕುಟುಂಬಗಳಿಗೆ ದಿನಸಿಯ ಜೊತೆಗೆ ತಾಡಪತ್ರಿಯನ್ನ ನೀಡಿ ಸಹಾಯ ಮಾಡಿತ್ತು. ನಂತರ ಕೊಳಗೇರಿ ಆವಾಸ ಯೋಜನೆಯಡಿ ಎರಡು ಬಡ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ ಬೇಕಾದ ತಲಾ 1 ಲಕ್ಷ ರೂಪಾಯಿಯನ್ನ ನೀಡಿ ಭಾವೈಕ್ಯತೆಯನ್ನ ಮೆರೆದಿತ್ತು. ಈಗ ಮತ್ತೊಮ್ಮೆ ಇಲ್ಲಿನ ನೇಕಾರ ಸಮುದಾಯದ ಎರಡು ಕುಟುಂಬಗಳ ಮನೆ ನಿರ್ಮಾಣಕ್ಕೆ ಬೇಕಾಗುವ ಪತ್ರಾಸ್, ಕಬ್ಬಿಣ ಹಾಗೂ ಖರ್ಚು ವೆಚ್ಚವನ್ನ ನೀಡಿ ಮಾನವೀಯತೆಗೆ ಸಾಕ್ಷಿಯಾಗಿದೆ.
ನಾವು ಸಾಯಿನಗರ್ ದಾಮ್ಲೆ ರೋಡ್ ನೇಕಾರ ಕಾಲೋನಿಯಿಂದ ಮಾತಾಡೋದು. ಇವರು ಜಮಾತಿ ಇಸ್ಲಾಂದವರು ನಮಗೆ ಹೆಲ್ಪ್ ಮಾಡಿದರು. ನಾವು ಹೋದ ವರ್ಷ ಮಳೆ ಜೋರು ಬರ್ತಾ ಇತ್ತು. ಅವಾಗ ತಾಡ್ಪತ್ರೆ ಹಚ್ಚಿ ಎಲ್ಲ ಇದು ಇದು ಮಾಡಿಕೊಟ್ಟಿದ್ರು. ಮಳೆಗೆ ನೀರು ಸೋರ್ತಿದ್ವು, ಹೆಲ್ಪ್ ಮಾಡಿ ಹೋಗಿದ್ರು. ಮತ್ತು ಅದು ಮಳೆ ಎಲ್ಲ ಮುಗಿದ ಮ್ಯಾಗ ಈಗ ಅವರು ಕಬ್ಬಿಣ ಮತ್ತು ಇವು ಪತ್ರೆ ಗಿತ್ರೆ ಎಲ್ಲ ಕೊಡಿಸಿದ್ರು. ಅವರಿಂದ ನಾವು ಇದನ್ನೆಲ್ಲ ಹೆಲ್ಪ್ ಮಾಡ್ಕೊಂಡು ನಾವು ಆರಾಮಾಗಿ ಇರ್ಬೋದು.
ಹ್ಞೂ ಹ್ಞೂ
ಈಗೆಲ್ಲ ಇದನ್ನ ನೋಡ್ರಿ, ಹಿಂಗೆ ಮಾಡಿದಾರ, ಚಲೋ ಆಗೈತಿ. ಮತ್ತು ಅವರಿಂದ ನಾನು ಧನ್ಯವಾದಗಳು ಅಂತ ಹೇಳ್ತೇನೆ.
ಹುಡುಗರು ಕರ್ಕೊಂಡು ನಾವು ಮಳೆಯಲ್ಲಿದ್ದು ಭಾಳ ಸೊರಾತಿತ್ತು ರೀ.
ಹಾಂ
ಅವಾಗ ಬಂದು ಒಂದು ಸ್ವಲ್ಪ ಫೋಟೋ ತಕೊಂಡು ಹೋಗಿದ್ದು ಅಷ್ಟೇ ರೀ ಅವ್ರು.
ಹಾಂ
ಅದು ಮಾರನೇ ದಿವಸ ಬಂದರು, ನಮ್ಗೆ ತಾಡ್ಪತ್ರೆ ವ್ಯವಸ್ಥೆ ಮಾಡಿಕೊಟ್ರು.
ಹ್ಞೂ
ಅದು ಮಾಡ್ಕೊಡೋಣ ನಾವು ಮಳೆಯಾಗ ಒಂದು ಸ್ವಲ್ಪ ತೆಗೆದ್ವಿ. ಮಳೆ ನಿಂತಾದ್ಮ್ಯಾಗ ಮತ್ತೆ ಬಂದು ಅವರು ನಮಗೆ ಇದು ಕಟ್ಟನ್ಕಿದು ವ್ಯವಸ್ಥೆ ಮಾಡಿಕೊಟ್ರು, ಪತ್ರೆದು ಕೊಡಿಸಿರು.
ಹ್ಞೂ ಹ್ಞೂ
ಅದರಿಂದ ನಮಗೆ ಭಾಳ ಒಳ್ಳೇದಾಗೈತಿ. ಈಗ ಹುಡುಗರು ನೆಮ್ಮದಿಯಾಗಿರ್ಬೇಕು, ನಾವು ಇರಬೇಕು, ಹಂಗೆ ಮಾಡಿಕೊಟ್ಟಾರ್ರಿ.
ಹ್ಞೂ
ಈಗ ಮತ್ತು ಎರಡು ಮನೆಗಳ್ಗೇನು ಅವ್ರು ವ್ಯವಸ್ಥೆ ಮಾಡ್ಯಾರು.
ಹ್ಞೂ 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 ಹ್ಞೂ
ಇಸ್ಕಮ್ ಏರಿಯಾ ಇದ್ರೂ ಅವ್ರು ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೇಸಿ ನಮ್ಗೆ ಇರಾಕ ನೆಲೆ ಮಾಡಿ ಕೊಟ್ಟಾರೆ.
ಜಮಾತ್ ಇಸ್ಲಾಮ್ದವ್ರು.
ಜಮಾತ್ ಇಸ್ಲಾಂದವರು ಮಾಡಿಕೊಟ್ಟಾರೆ.
ಹ್ಞೂ ಹ್ಞೂ ಇಲ್ಲ, ಅದು ಅವ್ರ ಆ ಒಂದು ಸಮುದಾಯದ ಬಗ್ಗೆ ಏನು ಅನಿಸ್ತದೆ ನಿಮ್ಗೆ? ಆ ಸಮುದಾಯದವರೆಲ್ಲ ಹಿಂಗೆ ಮಾಡಾಕ್ತಾರಲ್ಲ, ಯಾರೋ ಧರ್ಮದವ್ರು ಬಂದು ಯಾವುದೋ ಧರ್ಮ ಮತ್ತೊಂದು ಧರ್ಮದವ್ರು ಸಹಾಯ ಮಾಡಕ್ಕೆ.
ಹಾಂ, ಅವ್ರು hindu muslim ಅಂತ ಏನು ನೋಡಿಲ್ಲ.
hindu muslim ಭೇದ ಭಾವ ನಮ್ಮ ಮನಸ್ಸಿನಾಗ ಇರಬಾರ್ದು. ಯಾವತ್ತೂ ಆಗಲಿ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಕ್ಯಾರೆ, ಒಂದೇ ಮನೆಯವ್ರು ಅಂತ ಕ್ಯಾರೆ, ಭಾಳ ಇದ್ರ ಕೂಡಿ ಬಾಳ್ರೆ ಸ್ವರ್ಗ ಸುಖ ಅಂತ ಕ್ಯಾರೆ ಯಾವಾಗಲೂ ಹಿರಿಯರು ಹೇಳಿದಾರೆ.
ಹಾಂ,
ಅದೇ ರೀತಿ ಇದು ಜಮಾತ್ ಇಸ್ಲಾಮಿಯದವರು ಕನ್ನಡದವರು ಅಂತ ಕ್ಯಾರೆ, ಇವು ಯಾವುದೋ ಈ ಹಿಂದೂ ಆಗಲಿ muslim ಅಂತ ಭೇದ ಭಾವ ಮಾಡದೆ ನಮ್ಗೆ ಬಂದು ಮನೆಗೆ ಇದು ಮಾಡ್ಕೊಳಕ್ಕೆ ಹೆಲ್ಪ್ ಮಾಡಿದಾರೆ.
ಜಮಾತೆ ಇಸ್ಲಾಂ. ಹ್ಞೂ ಹಾಂ ಹಾಂ ಹಾಂ
ಅವ್ರಿಗೆ ನಾವು ಯಾವಾಗೂ ಚಿರಋಣಿ ಆಗಿರ್ತೀವಿ.
ಹ್ಞೂ ಅಲ್ಲ, ಇದು ಎಷ್ಟು ಖರ್ಚಾಗಿದೆ ಅಂತ ನಿಮ್ಗೆ ಅನ್ಸತ್ತೆ ರೀ?
ನಮ್ಗೆ ಎಲ್ಲ ಖುಷಿ 1 ಲಕ್ಷ ಮಟ್ಟ ಖರ್ಚು ಬಂದ.
ಹ್ಞೂ, ಅಷ್ಟು ಕೊಟ್ಟಿದ್ದಾರೆ. ಮೊದಲೇಕು ಕೂಡ ಕೊಟ್ಟಿದ್ರಲ್ಲ, ಯಾವಾಗ ಮಳೆ ಬಂದಾಗ ಕೂಡ ಸಹಾಯ ಮಾಡಿದ್ರು.
ಮೊದ್ಲೇಕು ಕೊಟ್ಟಿದ್ದೆ. ಹಾಂ, ತಾಡ್ಪತ್ರೆದೆಲ್ಲ ಅವಾಗ ಅವಾಗ ಖುದ್ದು ನಿಂತು ತಾಡ್ಪತ್ರೆ ಎಲ್ಲ ಹಾಕಿ ಹೋಗಿದ್ದೆ.
ಹ್ಞೂ.
ಮಳೆಗಾಲದಾಗ ನಮ್ಮ ಮನೆ ಭಾಳ ಸೋರಾತಿತ್ತು. ಆ ಟೈಮ್ದಾಗ ಇಸ್ಲಾಮಿಯಾ HRS ಸಂಸ್ಥೆಯವರು ಬಂದು ನೋಡಿದ್ರು.
ಜಮಾತ್.
ಆವಾಗ ತಾಡ್ಪತ್ರೆ ಹೊಚ್ಚಕ್ಕೆ ಹೋಗಿದ್ರು. ಮತ್ತು ಇವಾಗ ಮತ್ತು ಪತ್ರೆ ಮತ್ತು ಕಬ್ಬಿಣದು ಕೊಡಿಸ್ಕಾಸ ಹೆಲ್ಪ್ ಆಗಿದ್ದಾರೆ. ನಾವು ಅವ್ರಿಗೆ ಹೆಲ್ಪ್ ಕೇಳಿದ್ದು, ಅವ್ರು ಮಾಡಿಕೊಟ್ಟಿದ್ದಾರೆ.
ಹ್ಞೂ. ಅಲ್ಲ, ಯಾರು ಸುಮಾರು ಎಷ್ಟು ಖರ್ಚಾಗಿರ್ಬೋದು ರೀ ಅದಕ್ಕೆ ಈಗ?
ಇದು ಅವರು 75,000 ಮಟ್ಟ ಮೆಟಲ್ ಕೊಡ್ಸಿದಾರು.
ಹ್ಞೂ. ಹ್ಞೂ.
ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ನಾವು ಮಾಡ್ಕೊಳತ್ತೀವಿ.
ಅಲ್ಲ, ಇವಾಗ ಮಳೆ ಬಂದಾಗೆಲ್ಲ ನೀರು ಬರ್ತೈತಲ್ಲ ಒಳಗೆ?
ಪ್ರತಿ ವರ್ಷ ನೀರು ಬರ್ತಿತ್ತು ನಮ್ಮ ಮನೆ.
ಹ್ಞೂ.
ಮತ್ತು ಸೋರೋದ್ರಿಂದ ನಮಗೂ ಮಾಡ್ಕೊಳಕ್ಕೆ ಆಗ್ತಾ ಇರಲ್ಲ.
ಹ್ಞೂ.
ಅವ್ರು ಹೆಲ್ಪ್ ಆದ್ರ ಅಂತೇಳಿ ನಮ್ಗೆ ಒಳ್ಳೇದಾಗಿದೆ.
ಮನಿ ಎಲ್ಲ ಸೋರ್ತಿತ್ರಿ. ಈಗ ಅವ್ರ ಮನಿಗೆ ಪತ್ರ ಹಾಕಿಸ್ಕೊಡತ್ತಾರ್ರಿ ಮ್ಯಾಗ. ಅವ್ರು ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ ರೀ.
ಹ್ಞೂ. ಅಲ್ಲ, ನಿಮಗೆಲ್ಲ ಈಗ ಅಭ್ಯಾಸ ಮಾಡೋಕೆ ಅದು ಅನುಕೂಲ.
ಎಲ್ಲ ಅಭ್ಯಾಸ ಮಾಡಾಕದು ಮಳೆಗಾಲದಾಗ ತಳಗ ಕುಂದ್ರಾಕದು ನೀರದು ಸೋರ್ತಿದ್ವು ರೀ, ತೊಂದರೆ ಆಗ್ತಿತ್ತು ರೀ.
ಹಾಂ ಹಾಂ.
ಈಗ ಮಾಡ್ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ.
ಜಮಾತ್ ಇಸ್ಲಾಮ್ದವರು ಕೇವಲ ಒಂದು ಮುಸ್ಲಿಮ್ಗೋಸ್ಕರ ಕೆಲಸ ಮಾಡಲ್ದೆ ಮತ್ತು ಕೆಲವು ಹಿಂದೂಗಳಿಗೂ ಕೂಡ ಈ ನಮ್ಮ ಏರಿಯಾದಲ್ಲಿ ಕೂಡ ಈಗ ಸಾಯಿನಗರ್ ನೇಕಾರ ಕಾಲೋನಿಯಲ್ಲಿ 4 ಜನರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಅವ್ರಿಗೆ ಈ ಥರದ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಜಮಾತ್ ಇಸ್ಲಾಮ್ದವ್ರು ಕೇವಲ muslim ಜನಕ್ಕೆ ಮಾತ್ರ ಸೀಮಿತ ಅಲ್ಲದೆ ಹಿಂದೂಗಳಿಗೂ ಕೂಡ ಸಹಾಯ ಮಾಡ್ತಾಯಿದ್ದಾರೆ ಅನ್ನೋದು ನಮ್ಮ ಉದಾಹರಣೆಗೆ ಇಲ್ಲಿ ನಮ್ಮ ಸಾಯಿನಗರ್ ನೇಕಾರ ಕಾಲೋನಿಯಲ್ಲಿ ಕಂಡು ಬಂದಿದೆ.
ನಾನು ಯಾಸೀನ್ ಮಕಾಂದಾರ್, ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿಯ ಬೆಳಗಾವಿಯ ಗ್ರೂಪ್ ಲೀಡರ್ ಆಗಿದ್ದೇನೆ. ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಇದು ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಂಸ್ಥೆಯಾಗಿದೆ, NGO ಆಗಿದೆ. ಇದು ಇಡೀ ಕರ್ನಾಟಕದಲ್ಲಿ ಯಾವಾಗ ಏನೋ ಆಪತ್ತುಗಳು ಬರ್ತವೆ, ಆಮೇಲೆ ಮಳೆಯಲ್ಲಿ ಏನಾದರೂ ತೊಂದರೆ ಆದರೆ ತಕ್ಷಣ ಹೋಗಿ ಜನಸಂಪರ್ಕವನ್ನು ಬೆಳೆಸಿ ಅವರಿಗೆ ನಾವು ಹೆಲ್ಪ್ ಮಾಡ್ತಾ ಇರ್ತೇವೆ.
ಬಾಯ್ ಮಾಡಬೇಡ ಅಂತ.
ಅದೇ ರೀತಿಯಾಗಿ ಇಲ್ಲಿ ನಾವು ಬೆಳಗಾವಿಯಲ್ಲಿ ಈ ಸಾಯಿ ಕಾಲನಿ ಎನ್ನುವಂಥದ್ದು ಒಂದು ಸ್ಲಮ್ ಪ್ರದೇಶ ಇದೆ. ಇಲ್ಲಿ ಮಳೆ ಬಂದಾಗ ಬಹಳ ಅನಾಹುತಗಳಾಗುತ್ತವೆ. ಮಳೆ ನೀರು ಬಂದು ಮನೆಗಳಿಗೆ ತೊಂದರೆಯನ್ನು ಕೊಡ್ತಾ ಇರ್ತವೆ. ಆ ಹೊತ್ತಿನೊಳಗೆ ನಾವು ಇಲ್ಲಿ ಸರ್ವೆ ಮಾಡಿ ನಮ್ಮ HRS team ತಕ್ಷಣ ಬಂದು ಅವರಿಗೆ ತಕ್ಷಣ ರಿಲೀಫ್ ಕೊಟ್ಟು ತಾಡ್ಪತ್ರಿಗಳನ್ನು ಮೇಲೆ ಹಚ್ಚಿ ಅವರ ರಕ್ಷಣೆಯನ್ನು ಮಾಡಿದ್ದೆವು. ತದನಂತರ ಈಗ ಮಳೆ ನಿಂತ ನಂತರ ಅವರ ಒಂದು ಬೇಡಿಕೆಯಾಗಿತ್ತು, ನಮಗೆ ಪರ್ಮನೆಂಟಾಗಿ ಮನೆಗಳು ಸೋರಲ್ದ ಹಾಗೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಮಗೆ ಅವರು ಮನವಿಯನ್ನು ಸಲ್ಲಿಸಿದರು. ಅದಕ್ಕಾಗಿ ನಾವು ಇವರ ಮನೆಗಳನ್ನು ತಗಡಿನ ಪತ್ರದಿಂದ ಹೊಚ್ಚಿ ಅವನ್ನು ಸಂಪೂರ್ಣವಾಗಿ ಕಾಯಮಾಗಿ ಸೋರದ ಹಾಗೆ ಮಾಡಿಕೊಟ್ಟಿದ್ದೇವೆ. ಇದೇ ರೀತಿಯಾಗಿ ನಾವು ಪ್ರತಿ ಸಲ ಎಲ್ಲೆಯೂ ಏನಾದರೂ ಆಪತ್ತು ಬಂದರೆ ಅಲ್ಲಿ ನಾವು ತಕ್ಷಣ ಹೋಗಿ ನಿವಾರಣೆಯನ್ನು ಮಾಡ್ತಾ ಇರ್ತೇವೆ. ಮತ್ತು ಈ ಮುಂಚೆಯೂ ಕೂಡ ಈ ಕಾಲನಿಯಲ್ಲಿ ಸ್ಲಮ್ ಬೋರ್ಡ್ ವತಿಯಿಂದ 2 ಮನೆಗಳ ನಿರ್ಮಾಣಕ್ಕಾಗಿ, ಪರ್ಮನೆಂಟ್ ಮನೆಗಳನ್ನು ನಿರ್ಮಾಣ ಮಾಡಲಿಕ್ಕಾಗಿ ಅವರಿಗೆ ನಾವು ಸರ್ಕಾರದ ವತಿಯಿಂದ ಮನೆಗಳು ಮಾಡಿಕೊಡಲಿ ಅಂಥೇಳಿ ಅವರ ಹೆಸರಲ್ಲಿ DD ತೆಗೆಸಿ ಕೊಟ್ಟಿದ್ದೇವೆ. ಅದು ಈಗ ಮುಂದಿನ ತಿಂಗಳಲ್ಲಿ ಈ ಕೆಲಸವು ಪ್ರಾರಂಭವಾಗುತ್ತದೆ.
ಅಲ್ಲ ಸರ್, ಇವಾಗ ಇದು muslim ಸಮುದಾಯದ ಸಂಸ್ಥೆ ಐತಲ್ರಿ, ಆದರೂ ಕೂಡ ಹಿಂದೂಗಳಿಗೆ ಸಹಾಯ ಮಾಡ್ತಾರೆ. ಹಿಂಗೆಲ್ಲ ಬೇರೆ ಇನ್ನೂ ಕೂಡ ಗೊತ್ತಿಲ್ಲ ಭಾಳಷ್ಟು ಸಮುದಾಯ ಸಮಾಜ ಜನರಿಗೆ. ಇವು ಏನೋಪ್ಪ ಜಮಾತೆ ಇಸ್ಲಾಂ ಅಂತಂದ್ರೆ ಏನೋ ಇವರು ಕೇವಲ muslim ಸಮುದಾಯಕ್ಕೆ ಮಾತ್ರ ಅಷ್ಟು ಸಹಾಯ ಮಾಡ್ತಾರೆ, ಹಿಂದೂ ಸಮುದಾಯದವರ ವಿರುದ್ಧ ಇದಾರ, ಹಿಂಗೆಲ್ಲ ಇದೆ ಅಲ್ರಿ ಹೆಂಗದು? ಆದರೂ ಕೂಡ ನೀವು ಸಹಾಯ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ.
ಇಲ್ಲಿ ನಮ್ಮ ಉದ್ದೇಶ ಮಾನವೀಯತೆ.
ಹ್ಞೂ
ಮಾನವೀಯತೆ ಯಾವುದೇ ಧರ್ಮವನ್ನು ಮಧ್ಯದಲ್ಲಿ ತರುವುದಿಲ್ಲ.
ಹ್ಞೂ ಹ್ಞೂ.
ಅದಕ್ಕಾಗಿ ಮಾನವನು ಮಾನವನಿಗಾಗಿ ಸೇವೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಅಂಥೇಳಿ ಈ ಸಂಸ್ಥೆಗೆ ನಾವು ಹೆಸರಿಟ್ಟಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.